ನಿನ್ನ ಪರಿಚಯದವಳೇ ಹೌದು ಅಂತಾದ್ರೆ ಅವಳ ಮನೆಯಲ್ಲಿ ಅಣ್ಣ ತಮ್ಮ ಎಲ್ಲ ದೊಡ್ಡಾಗಿದ್ದಾರ, ಅಪ್ಪ ಗಟ್ಟಿ ಇದ್ದಾನ, ಮತ್ತೆ ಮನೆಗೆ ಏನಾದರೂ ಬೇರೆ ರಕ್ಷಣೆ ಎಲ್ಲ ಉಂಟಾ?
ಆದ್ರೆ ಹ, ಹ. ಹ, ಹ. ಹ. ಹ, ಹ.
ಅವಳ ಪೂರ್ಣ ಪರಿಚಯ ಹೇಳ್ತೀಯಾ?
ಓ, ಆ ಸ್ವಲ್ಪ ಎತ್ತರದಲ್ಲಿ ಕೂತು ಏ, ಆ ಮಾತು ಮಾತು ಹೆಚ್ಚಾಗ್ತದೆ.
ಆ, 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 ಮ- ಮ- ಹೆಚ್ಚು ಮಾತಾಡ್ತಾ ಇದ್ದೆ.
ಮನದಿ ಕಿರುಭಯ ಕೋಡಿ ಕುಸುಮನು ವನಿತೆಯರ ಬಗೆ ವಿಷಯ ಒಡಗಿಸಿ
ಹೇಳು, ಹೇಳು, ಹೇಳು.
ಓ, ಅಲ್ಲಿ.
ಹಾ, ಹಾ.
ಗುಣದಿ ಗಮನವ ಸೆಳೆದು ನುಡಿಸಿದನಾಗ ವಿಷಯ ಅಡಗಿಸಿ ನುಡಿಸಿದನು ತಾನಾಗ. ಮನದಲ್ಲಿ ಕಿರುನಗೆ ತೂಡುತ್ತ ಕುಸುಮನು ನುಡಿಸಿದನಾಗ ವಿಷವನ್ನು
ಆತ್ಮೀಯ
ಬರದಲ್ಲಿ ಕಿರುನಗೆ ತೂಡುತ್ತ ಕುಸುಮನು ನುಡಿಸಿದ ವಿಷವನು ತಾನೊಂದು ಅರಾದರು ಆರಲ್ಲದೆಯು ಎನ್ನುತ್ತ ವಿಷಯವ ಅಡಗಿಸಿ ತಾನೊಂದು ಕಿರುನಗೆ ದೂಡಿ.
ಆತ್ಮೀಯ, ಓ ಎತ್ತರದಲ್ಲಿ ಕೂತ್ಕೊಂಡು
ಹ್ಮ್. ನೋಡು ನೋಡು, ಅವಳು ಸುತ್ತಲೂ ಬಹಳಷ್ಟು ಜನ ಇದ್ದಾರೆ.
ಆ ಆಚೆ ಈಚೆ ಎಲ್ಲರ ಮುಖ ಮುಟ್ಟಿ ಮುಟ್ಟಿ ಮಾತಾಡ್ತಾ,
ಹ, ಅವಳು ಮಾತ್ರ ಎಲ್ಲರನ್ನೂ ಉದ್ದೇಶಿಸಿ ಕರೆದು ಕರೆದು ಮಾತಾಡಿಸ್ತಾ ಇದ್ದಾಳೆ.
ಕರ್ದು ಕರ್ದು ಅಲ್ವಾ?
ಹಾಗಂತ ಎಲ್ಲರೂ ಅವಳ ಮಾತನ್ನು ಒಂದು ರೀತಿ ಆಜ್ಞಾಧಾರಕರಾಗಿ ಕೇಳ್ತಾ ಇರುವ ಹಾಗುಂಟು.
ಕೇಳ್ತಾ ಇದ್ದಾರೆ.
ಬಹಳ ಚಂದ ಇದ್ದಾಳೆ. ಏನು ರೂಪ, ಎಂಥ ಆಕರ್ಷಣೆ! ಇದ್ರೆ ಹೆಣ್ಣು ಮಕ್ಕಳು ಹೀಗಿರ್ಬೇಕು ಗೆಳೆಯ, ಆಹಾ, ನನ್ನನ್ನೇ ನಾನು ಮರೆತು ಬಿಟ್ಟೆ.
ಅಲ್ವಾ? ಛೇ
ಎಷ್ಟು ಚಂದ.
ಛೇ, ನೀನು ಹೆಣ್ಮಕ್ಳು ನೋಡಿ ಮರೆಯುವುದು ವಿಶೇಷ ಅಲ್ಲ, ಆದ್ರೆ ಇವಳನ್ನು ನೋಡಿ ಮರ್ತದ್ದು ಮಾತ್ರ ವಿಶೇಷವೇ.
ಅಂದ್ರೆ ಇಲ್ಲ, ನಾನು ಇಲ್ಲಿವರೆಗೆ ಹಾಗೇನೂ ಆಗಲಿಲ್ಲ. ಇದು ಪ್ರಥಮ ಅನುಭವ.
ಹೌದಾ?
ಆ,
ನನ್ಗೊತ್ತುಂಟು.
ಮತ್ತೊಬ್ಬರಲ್ಲೆಲ್ಲ ಕೇಳೆಲ್ಲ ಮುಂದೆ ಹೋದದ್ದಿಲ್ಲವೇ ಇಲ್ಲ ಇದು ಮೊದಲು.
ಅಂದ್ರೆ ಅಂದ್ರೆ ನೀವು ಒಬ್ಬನೇ ನೋಡಿದ್ದೆ,
ಅಲ್ಲಿವರೆಗೆ ನಾನು ಸ್ವತಂತ್ರ ಅಭ್ಯರ್ಥಿ.
ಈಗ ಮಾತ್ರ ಕೇಳಿದ್ದು.
ಹೌದು.
ಆಗಲಿ ಆತ್ಮೀಯ, ಅವಳು ಯಾರು ಎನ್ನುವುದು ನನಗೂ ಪ್ರಶ್ನಾರ್ಥಕವೇ.
ಆ ಓ ಸುಮ್ಮನಿರ, ಪ್ರಶ್ನಾರ್ಥಕ ಸಾಕು ಅಂತ ನಾವು ಈಚೆ ಬಂದಿದ್ದೇವೆ ಈಗ ಮತ್ತೆ ಪ್ರಶ್ನಾರ್ಥಕ.
ಹೌದಾ?
ಈ ವರ್ಷ ಇಡೀ ಈ ವರ್ಷ ಇಡೀ ಅದೇ ಆಯ್ತು ಪ್ರಶ್ನೆ.
ಈಗ ನನಗೂ ಪ್ರಶ್ನಾರ್ಥಕವೇ.
ನಿನಗೆ ಅಂತ ಅಲ್ಲ ಮಹಾರಾಯ, ನನಗಂತೂ ಈ ವರ್ಷ ರಗಳೆ ಹಿಡಿದೋಗಿದೆ.
ಎಂತದ್ದು? ಯಾವುದಾ?
ಹಾಯ್, ಅದು ಎಂತ ಪ್ರಶ್ನಾರ್ಥಕ ಅಂದ್ರೆ ಎಂತದು?
ಹ.
ಎಷ್ಟು ಜನರಿಗೆ ಅಂತ ಹೇಳುವುದು?
ಅಲ್ವಾ? ನೀ ಹೇಳ್ಬೇಕಿತ್ತು.
ಹೇಳ್ದೆ, ಪ್ರಶ್ನಾರ್ಥಕ ಅಂದ್ರೆ ನಮಗೆ ಪ್ರಶ್ನಾರ್ಥಕ ಕೇಳಬೇಡಿ ಅಂತ.
ಆದ್ರೆ ಈಗ ನನಗೂ ಅದೇ ಆಗಿದೆ.
ಹಾ ಹಾ.
ಯಾಕೆ ಗೊತ್ತಾ?
ಯಾಕೆ?
ಎಲ್ಲರೂ ನನ್ನನ್ನು ಅಭಿನಂದಿಸುವುದಕ್ಕೆ ಬಂದದ್ದು ಸತ್ಯ, ಆದ್ರೆ ಇವಳು ನನ್ನಲ್ಲಿ ಬಂದು ಅಭಿನಂದನೆ ಕೊಟ್ಟದ್ದಿಲ್ವೇ ಇಲ್ಲ, ಬರಲೇ ಇಲ್ಲ.
ಹಾ. ನಿನ್ನ ಹತ್ರ ಬರಲಿಲ್ವ ಅವಳು?
ಬಹುಶಃ ಯಾರೋ ಆ ಬೇಡ ಬೇಡ ಬೇಡ, ಅಗತ್ಯವೂ ಇಲ್ಲ.
ಕರ್ಕೊಂಡು ಬರಲ್ಲ?
ಯಾಕೆಂದ್ರೆ ಯಾರೋ ನನ್ನ ಸ್ನೇಹಿತರೊಂದಿಗೆ ಬಂದವರು ಇರಬಹುದೇನೋ ಬಿಟ್ರೆ ನನಗವ್ರು ಯಾರು ಅಂತ ಗೊತ್ತಿಲ್ಲ,
ಹಾ. ಹಾ ಹಾ. ಅಂದ್ರೆ ನೇರ ಅವಳ ಮುಖ ಪರಿಚಯ ನಿನಗಿಲ್ಲ, ಅವಳು ಯಾರು ಎನ್ನುವುದು ಗೊತ್ತಿಲ್ಲ, ನಿನಗೆ ಸಂಬಂಧಿ ಅಲ್ಲ, ಸ್ನೇಹಿತ ವರ್ಗದಲ್ಲಿ ಯಾರ ಜೊತೆ ಬಂದಿದ್ದಾಳೆ ಗೊತ್ತ
ನನಗೂ ಇಲ್ಲ, ಗೊತ್ತೇ ಇಲ್ಲ, ನನಗೆ ಸಂಬಂಧಿ ಅಲ್ಲ. ಯಾರ ಜೊತೆ ಬಂದಿದ್ದಾಳೋ ಗೊತ್ತಿಲ್ಲ. ಯಾಕಂದ್ರೆ ನನ್ಗೆ ಆ ಬಗ್ಗೆ ಲಕ್ಷ್ಯವೇ ಇರುವುದಿಲ್ಲ
ನೀನು ಬಿಡು, ನೀನು ನಮ್ಮ ಹಾಗೆಲ್ಲ ಅಲ್ಲ, ಎಲ್ಲ ವಿಷಯದಲ್ಲಿ ಆಸಕ್ತ ಅಲ್ಲ, ಹೌದು.
ಅಲ್ವಾ?
ಹಾ.
ಹಾಗಾಗಿ ಆ, ನಾನು ಆ ಕುರಿತು ವಿಶೇಷ ವಾ, ಎಂತ ಆ,
ಹಾ ಅಲ್ಲಿ ಯಾರೋ ಅಲ್ಲಿ ಯಾರೋ ತಂದು ಇಟ್ಕೊಂಡಿದ್ದಾರೆ ಹೂವಿನ ಹಾರ ಹಾ
ಎಂತದ್ದು? ಹೂವಿನ ಹಾರ ಸರಿ ಸರಿ ಅಲ್ಲ ಆ ನಿರೀಕ್ಷೆಯಲ್ಲೇ ನಾನಿರ್ತೇನೆ ಹ್ಮ್ ಆ
ಹಾ ಬೇರೆ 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 ಏನಾದ್ರೂ ತಂದ್ರೆ ಅಲ್ಲೇ ಬದಿ ಇಡು ನಾ ಬರ್ತೇನೆ
ಈಗಲೂ ಬೇಕೇನಾ ಹೌದಾ?
ಏ ಯಾವಾಗಲೂ ಬೇಕು ಜೊತೆಗಿದ್ದವ್ರಿಗೆ ಜೊತೆಗಿದ್ದವ್ರಿಗೆ.
ಆ ಆಗ್ಲಿ ಅದೇ ನಿರೀಕ್ಷೆಯಲ್ಲಿ ಇರ್ತೇನೆ.